ರಾಜ್ಯದಲ್ಲಿ ಇತ್ತೀಚೆಗೆ ಹಲವು ದರೋಡೆ ಪ್ರಕರಣಗಳು, ಅದು ಕೂಡ bank robbery ಪ್ರಕರಣಗಳು ಮೇಲಿಂದ ಮೇಲೆ ನಡೀತಾನೆ ಇದೆ. ಬೀದರ್ ಆಯ್ತು, ಮಂಗಳೂರಾಯ್ತು, ಹುಬ್ಬಳ್ಳಿ ಆಯ್ತು. ಆದ್ರೆ vijayapuraದಲ್ಲಿ ಆಗಿರುವಂತಹ ಈ bank robbery ಇದೆಯಲ್ಲ, ರಾಜ್ಯದಲ್ಲೇ ಅತ್ಯಂತ ದೊಡ್ಡ bank robbery ಅಂತ ಹೇಳಲಾಗ್ತಾ ಇದೆ. ಪೊಲೀಸ್ ಇಲಾಖೆ ಅದನ್ನ ಕನ್ಫರ್ಮ್ ಮಾಡ್ತಾ ಇದೆ. ಇದು ಅಂತಿಂತ robbery ಅಲ್ವೇ ಅಲ್ಲ, ಯಾರು ಕೂಡ ಇಮ್ಯಾಜಿನ್ ಕೂಡ ಮಾಡಕ್ಕಾಗಲ್ಲ. ಸಿನಿಮಾ ಸ್ಟೈಲ್ ಅಲ್ಲಿ ಬ್ಯಾಂಕ್ಗೆ ಕನ್ನ ಹಾಕಿದ್ದಾರೆ ಖದೀಮರು. ಬ್ಯಾಂಕ್ನಿಂದ ಕೋಟಿ ಕೋಟಿ ಲೂಟಿಯಾಗಿದೆ. ಈಗ ಗ್ರಾಹಕರೇ ಕಂಗಾಲಾಗ್ಬಿಟ್ಟಿದ್ದಾರೆ. ಖದೀಮರ ದರೋಡೆ ಸ್ಟೈಲ್ಗೆ ಪೊಲೀಸರೇ ದಂಗಾಗ್ಬಿಟ್ಟಿದ್ದಾರೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ ಯಾವ ಮಟ್ಟಿಗಿರಬಹುದು ಖದೀಮರ ಕೈ ಚಳಕ. ದೋಚಿದ್ದು ಒಂದಲ್ಲ ಎರಡಲ್ಲ, ಬರೋಬ್ಬರಿ ಐವತ್ಮೂರು ಕೋಟಿ ಐವತ್ಮೂರು ಕೋಟಿ ರೂಪಾಯಿ ಮೌಲ್ಯದ ಚಿನ್ನಾಭರಣವನ್ನ ಕೂಡ ದರೋಡೆ ಮಾಡಿದ್ದಾರೆ. ಗ್ರಾಹಕರು ಇಟ್ಟಿದ್ದ ಕೆಜಿ ಗಟ್ಟಲೆ ಬಂಗಾರ ಬ್ಯಾಂಕ್ನಿಂದ ಮಾಯವಾಗಿದೆ. ಚಿನ್ನ ಅಷ್ಟೇ ಅಲ್ಲ, ಹಣ ಕೂಡ ಎಗರಿಸಿ ಎಸ್ಕೇಪ್ ಆಗಿದ್ದಾರೆ ಖದೀಮರು. ರಾಜ್ಯದಲ್ಲೇ ಅತ್ಯಂತ ದೊಡ್ಡ robbery ಪ್ರಕರಣ ಇದು ಅಂತ ಹೇಳಲಾಗ್ತಾ ಇದೆ. ಸೊ ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ ಯಾವ ಮಟ್ಟಿಗಿರಬಹುದು ಈ robbery. ಥೇಟ್ ಹಾಲಿವುಡ್ ಸಿನಿಮಾ ಸ್ಟೈಲಲ್ಲೇ ಬಂದು robbery ಮಾಡಿದ್ದಾರೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಐವತ್ಮೂರು ಕೋಟಿ, ಕೆಜಿಗಟ್ಟಲೆ ಚಿನ್ನಾಭರಣ, ಬೆಳ್ಳಿ ಎಲ್ಲವನ್ನ ಕೂಡ ಅಲ್ಲಿಂದ ದೋಚಿ ಖದೀಮರು ಎಸ್ಕೇಪ್ ಹಾಕಿದ್ದಾರೆ. ಈ ಹಿಂದೆ ಬೀದರ್, ಮತ್ತೊಂದು ಕಡೆ ಮಂಗಳೂರಿನ ಕೋಟೆಕಾರ್ ಬ್ಯಾಂಕಲ್ಲೂ ಕೂಡ ದರೋಡೆ ಆಗಿತ್ತಲ್ಲ, ಅದನ್ನ ನೋಡಿಯೇ ರಾಜ್ಯದ ಜನ ದಂಗಾಗ್ಬಿಟ್ಟಿದ್ರು. ಅಲ್ಲೂ ಕೂಡ ಸಿನಿಮಾ ಸ್ಟೈಲಲ್ಲೇ ಬಂದು ದರೋಡೆ ಮಾಡ್ಕೊಂಡು ಹೋಗಿದ್ರು. ಬಟ್ ಇಲ್ಲಿ ಕಳುವಾಗಿರೋದು ಐವತ್ಮೂರು ಕೋಟಿ. ಹಾಗಾಗಿ ರಾಜ್ಯದಲ್ಲಿ ಇಷ್ಟೆಲ್ಲ ಬ್ಯಾಂಕ್ ದರೋಡೆ ಪ್ರಕರಣಗಳನ್ನ ಕಂಪೇರ್ ಮಾಡಿದ್ರೆ vijayapuraದಲ್ಲಿ ಆಗಿರುವಂತಹ ಈ bank robbery ಇದೆಯಲ್ಲ, ಇದು ಹೈಯೆಸ್ಟ್ ಅಂದ್ರೆ ದೊಡ್ಡ robbery ಪ್ರಕರಣ ರಾಜ್ಯದಲ್ಲೇ ಅನ್ನುವಂತಹ ವಿಚಾರವನ್ನ ಪೊಲೀಸರೇ ಹೇಳ್ತಿದ್ದಾರೆ. ಆ ಖದೀಮರು ಎಂಟ್ರಿ ಕೊಟ್ಟಿರುವಂತಹ ಸ್ಟೈಲ್, ಮತ್ತೊಂದು ಕಡೆ ಸಿಸಿ ಕ್ಯಾಮ್ರಾಗಳು ಇದೆಯಾ, ಅದರ ಡಿ we are ಇದೆಯಾ ಅಂತ ಪತ್ತೆ ಮಾಡೋದಕ್ಕೆ ಹೋದಂತಹ ಪೊಲೀಸರು ಕೂಡ ಶಾಕ್ಗೊಳಗಾಗಿದ್ರು. ಕಾರಣ ಅಷ್ಟೂ ಡಿ we are ಅನ್ನ ಕೂಡ ಅಲ್ಲಿಂದ ಹೊತ್ತೊಯ್ದಿದ್ದಾರೆ ಖದೀಮರು, ತಮ್ಮ ಯಾವುದೇ ಸುಳಿವು ಪೊಲೀಸರಿಗೆ ಸಿಗಬಾರದು ಅನ್ನೋ ಕಾರಣಕ್ಕೆ. ಹಾಗಾಗಿ ಸಿನಿಮಾ ನೋಡೇ ಒಂದ್ ರೀತಿ ಪ್ಲಾನಿಂಗ್ಗಳ ಆಗಿತ್ತಾ ಬ್ಯಾಂಕ್ ದರೋಡೆ ಮಾಡೋದಕ್ಕೆ ಅನ್ನುವಂಥ ಪ್ರಶ್ನೆ ಕಾಡತೊಡಗಿದೆ. ಹಾಗಾಗಿ ಅಲ್ಲಿದ್ದಂತಹ ಸಿಸಿ ಕ್ಯಾಮ್ರಾಗಳನ್ನ ಗಮನಿಸಿದ್ರು, ಬ್ಯಾಂಕಲ್ಲಿದ್ದಂತಹ ಡಿ we ಆರ್ಗಳನ್ನ ಕೂಡ ಕದ್ದು ಅಲ್ಲಿಂದ ಪರಾರಿಯಾಗಿದ್ದಾರೆ. ಐವತ್ಮೂರು ಕೋಟಿ ನಗದು, ಕೆಜಿಗಟ್ಟಲೆ ಚಿನ್ನ ಎಲ್ಲವನ್ನ ಕೂಡ ದೋಚಿ ಖದೀಮರು ಎಸ್ಕೇಪ್ ಹಾಕಿದ್ದಾರೆ. ಈಗ ಖದೀಮರನ್ನ ಪತ್ತೆ ಮಾಡುವುದೇ ಪೊಲೀಸರಿಗೆ ಅತಿ ದೊಡ್ಡ ಸವಾಲಾಗಿದೆ. ಕಾರಣ ಸಿಸಿ ಕ್ಯಾಮೆರಾಗಳ ಫುಟೇಜ್ಗಳಿಲ್ಲ, ಅವರ ಚಹರೆಯನ್ನ ಪತ್ತೆ ಮಾಡೋದಕ್ಕೆ ಕಷ್ಟ ಆಗ್ತಾ ಇದೆ. ಹಾಗಾಗಿ ಎಲ್ಲಿಂದ ಯಾವ ರೀತಿ ಪ್ಲಾನಿಂಗ್ಗಳಾಗಿತ್ತು ಆ, ಇದೆಲ್ಲದರ ಬಗ್ಗೆ ಕೂಡ ಪೊಲೀಸರು ಬೇರೆ ಬೇರೆ ಆಯಾಮಗಳಲ್ಲೂ ಕೂಡ ವಿಶೇಷ ತಂಡ ರಚನೆ ಮಾಡುವ ಮೂಲಕ ತನಿಖೆಯನ್ನ ಮುಂದುವರಿಸಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ನೋಡಿ, ಯಾರಿಗೂ ಕೂಡ ಅಂದ್ರೆ ಕಳ್ಳರಿಗೆ, ಖದೀಮರಿಗೆ ಪೊಲೀಸ್ ಇಲಾಖೆಯ ಭಯವೇ ಇಲ್ವಾ ಅನ್ನುವಂಥ ಪ್ರಶ್ನೆ. ಬೀದರ್ನಲ್ಲಿ ಹಾಡ ಹಗಲೇ ಎ ಟಿ ಎಂಗೆ ತುಂಬೋದಕ್ಕೆ ಹೋದಂತಹ ದುಡ್ಡನ್ನ ಅಲ್ಲಿಂದ ಎಗರಿಸ್ತಾರೆ, ಒಬ್ಬನನ್ನ ಶೂಟ್ ಮಾಡ್ತಾರೆ ನಡು ರಸ್ತೆಯಲ್ಲಿ. ಇನ್ನೂ ತನಕ ಆ ಕಳ್ಳರ ಪತ್ತೆಯಾಗಿಲ್ಲ. ಅದಾದ ಬಳಿಕ ಮಂಗಳೂರು, ಈಗ vijayapuraದ ಸರದಿ.
ಇಪ್ಪತ್ತೈದು ಫೋರ್ ಸ್ಯಾಟರ್ಡೆ ಇಪ್ಪತ್ತಾರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಮನಗೂಳಿಯಲ್ಲಿರುವಂತಹ ಕೆನರಾ ಬ್ಯಾಂಕ್ ಮ್ಯಾನೇಜರ್ ಅವರು ಬಂದು ಒಂದು ಕಂಪ್ಲೇಂಟನ್ನು ಕೊಡ್ತಾರೆ. ದಿನಾಂಕ ಇಪ್ಪತ್ನಾಲ್ಕು ಇಪ್ಪತ್ತೈದು ಫೋರ್ ಸ್ಯಾಟರ್ಡೆ ಮತ್ತು ಸಂಡೇ ಇರುತ್ತೆ. ಇಪ್ಪತ್ತ್ಮೂರನೇ ತಾರೀಕು ರ- ಸಾಯಂಕಾಲದ ಹೊತ್ತು ಎಲ್ಲ ಲಾಕ್ ಮಾಡಿ ಹೋಗಿರ್ತಾರೆ. ಇಪ್ಪತ್ತೈದನೇ ತಾರೀಕು ಅವರ ಪ್ಯೂನು ಕ್ಲೀನಿಂಗಿಗೆ ಅಂತ ಬಂದಾಗ ಶಟರ್ಸ್ ಲಾಕು ಕಟ್ಟಾಗಿರೋದು ಗಮನಕ್ಕೆ ಬರುತ್ತೆ. ತದನಂತರ ಪೊಲೀಸ್ ಇಲಾಖೆಯ ಮಾಹಿತಿಯನ್ನು ಕೊಡ್ತಾರೆ. ಸೊ ಪರಿಶೀಲಿಸಿದಾಗ ಯಾರೋ ಕಳ್ಳರು ಬ್ಯಾಂಕನ್ನಾಗೆ ಬಂದುಬಿಟ್ಟು ಕಳ್ಳತನ ಮಾಡ್ಕೊಂಡು ಹೋಗಿರುವಂಥದ್ದು ಗಮನಕ್ಕೆ ಬರುತ್ತೆ. ಸೊ ಅವರು ಟೋಟಲ್ ಇವ್ಯಾಲ್ಯೂಯೇಟ್ ಇವಾಗ ಮಾಡಿದ್ದಾರೆ. ಇವ್ಯಾಲ್ಯೂಯೇಟ್ ಮಾಡಿದ್ರಲ್ಲಿ ಸುಮಾರು ಐವತ್ತೊಂಬತ್ತು ಕೆ ಜಿಯಷ್ಟು ಗೋಲ್ಡು ಕಳ್ಳತನ ಆಗಿದೆ. ಈ ಬಂಗಾರ ಈ ಲೋನಿಗೆ ಅಂತಂತೇಳಿ ಜನರು ಆ, ಬಂಗಾರ ಅಡವಿಟ್ಟು ದುಡ್ಡನ್ನು ತೆಗೆದುಕೊಂಡದ್ದು ಅಂತಂತ ಹೇಳಿದ್ದಾರೆ. ಈಗಾಗಲೇ ಈ ಪ್ರಕರಣವನ್ನು ದಾಖಲಿಸಿಕೊಂಡು ಪ್ರಕರಣವನ್ನು ಎಲ್ಲ ಆಯಾಮಗಳಲ್ಲಿ ತನಿಖೆಯನ್ನು ಕೈಗೊಳ್ಳಲು ಎಂಟು ತಂಡಗಳನ್ನು ರಚಿಸಲಾಗಿದೆ. ಇನ್ವೆಸ್ಟಿಗೇಷನ್ ಪ್ರೋಗ್ರೆಸಿವ್ ಆಗಿದೆ ಮತ್ತು ಆದಷ್ಟು ಬೇಗನೆ ಆರೋಪಿಗಳನ್ನು ಬಂಧಿಸಿ ಆ ಪ್ರಕರಣವನ್ನು ಒಂದು ತಾರ್ಕಿಕ ಹಂತಕ್ಕೆ.
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ದೀಪಕ್ ಶಿಂದೆ ದೂರವಾಣಿ ಸಂಪರ್ಕದಲ್ಲಿ. ದೀಪಕ್, ಈಗ vijayapuraದಲ್ಲಿ ಆಗಿರುವ ಬ್ಯಾಂಕ್ ದರೋಡೆ ನಾವು ಗಮನಿಸಿದ್ರೆ ಜಸ್ಟ್ ಖದೀಮರು ಯಾರೋ ಹೊರಗಡೆಯಿಂದ ಬಂದು ಕದ್ದಂಗೆ ಕಾಣಿಸ್ತಾ ಇಲ್ಲಪ್ಪ, ಬ್ಯಾಂಕ್ನ ಸಿಬ್ಬಂದಿ ಕೂಡ ಶಾಮೀಲಾಗ್ಬಿಟ್ಟಿದ್ದಾರಾ? ಅಲ್ಲಿ ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡಿಕೊಟ್ಟಿದ್ಯಾರು? ಇಂಥ ಹತ್ತು ಹಲವು ಅನುಮಾನಗಳಿದೆ. ಪೊಲೀಸರ ತನಿಖೆ ಯಾವ ರೀತಿ ಸಾಗ್ತಾ ಇದೆ?
ಖಂಡಿತ ಸೃಷ್ಟಿ, ಏನು ಕಳೆದ ಇಪ್ಪತ್ತು ಇಪ್ಪತ್ನಾಲ್ಕನೇ ತಾರೀಕು ಈ ಒಂದು ಕಳ್ಳತನ ಪ್ರಕರಣ ಬೆಳಕಿಗೆ ಬರ್ತದೆ. ಅದರಲ್ಲಿ ಖಾರದ ಪುಡಿಯನ್ನ ವಾಮಾಚಾರದ ಬೊಂಬೆಯನ್ನ ಇಟ್ಟು ಚಿಟ್ಟಿಯ ಸರಳುಗಳನ್ನ ಕಟ್ ಮಾಡಿ ಅದರ ಲಾಕರನ್ನು ಒಡೆದಿಲ್ಲ, ವೆಲ್ಡರ್ನಿಂದ ಕಟಿಂಗ್ ಕೂಡ ಮಾಡಿಲ್ಲ.
ಓಕೆ ದೀಪಕ್, ನಿಮ್ಮ ವಾಯ್ಸ್ ಅಲ್ಲಿ ಕ್ಲಾರಿಟಿ ಇಲ್ಲ, ಮತ್ತೊಮ್ಮೆ ಸಂಪರ್ಕಿಸುವ ಪ್ರಯತ್ನ ಮಾಡ್ತೀವಿ.
ಸಾಗರದ.
ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಒಂದಂತೂ ದಟ್ಟ ಅನುಮಾನ, ಅಲ್ಲಿನ ಸಿಬ್ಬಂದಿ ಕೂಡ ಶಾಮೀಲಾಗ್ಬಿಟ್ಟಿದ್ದಾರೆ ಈ ದರೋಡೆ ಪ್ರಕರಣದಲ್ಲಿ. ಕಾರಣ ಖಾರದ ಪುಡಿ ಎರಚಿ ಹೋಗಿದ್ದಾರೆ ಖದೀಮರು. ಯಾಕಂದ್ರೆ ಶ್ವಾನದಳ ತಂದು ಆ ಕಳ್ಳರನ್ನ ಪತ್ತೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಪ್ರಮುಖವಾಗಿ ಅಲ್ಲಿನ ಒರಿಜಿನಲ್ ಕೀಗಳನ್ನ ಬಳಸಿ ಲಾಕರ್ ಅನ್ನ ಓಪನ್ ಮಾಡಲಾಗಿದೆ ಅಂತೆ. ಹಾಗಾಗಿ ಅದರ ಬಗ್ಗೆ ಮಾಹಿತಿ ಕೊಟ್ಟವರು ಯಾರು? ಇದೆಲ್ಲವೂ ಕೂಡ ಅನೇಕ ಪ್ರಶ್ನೆಗಳಿದೆ. ಎಂಟು ವಿಶೇಷ ತಂಡ ರಚನೆ ಆಗಿದೆ ಅಂತೆ. ಬೇರೆ ಬೇರೆ ಆಯಾಮದಲ್ಲೂ ಕೂಡ ಪೊಲೀಸರು ತನಿಖೆಯನ್ನು ಮುಂದುವರಿಸಿದ್ದಾರೆ.